ನಿಧನರಾಗಿದ್ದಾರೆ. ಕೆಪಿಸಿಸಿ ಆಫೀಸಲ್ಲಿ ಸಂತಾಪ ಸಭೆ, ನೀವು ಅವ್ರ ಜೊತೆ ಒಡನಾಟ ತುಂಬ ಇತ್ತು. ಇವತ್ತೇನು ಹೇಳ್ತೀರಾ ರಾಮಚಂದ್ರ ಅವರೇ?
ಒಬ್ಬ ಧೀಮಂತ ನಾಯಕನ ನಾವು ಕಳ್ಕೊಂಡಿದ್ದೀವಿ. ಅವರ ಒಂದು ಚಿಂತನೆ ಭಾಳ ದೊಡ್ಡದಿತ್ತು. ಅವ್ರು ಹಾಕೊಟ್ಟಂಥ ಅಡಿಪಾಯ ಭಾಳಷ್ಟು ಕಾಂಗ್ರೆಸ್ ಪಕ್ಷದ ಒಂದು ಬುನಾದಿ ಆಯಿತು. ಆದರೆ 98ರಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದರು. ಅದಕ್ಕೆ ಮೊದಲೇ ಪ್ರಚಾರ ಸಮಿತಿ ಅಧ್ಯಕ್ಷರಾದರೂ ಸಹ ನಾನು ಅವ್ರ ಜೊತೆಲಿ ಕೆಲಸ ಮಾಡಿದ್ದೀನಿ. ಆದರೆ ನಾವು ಅಧ್ಯಕ್ಷರು ಅನ್ನೋ ಮನೋಭಾವದಲ್ಲಿ ಅವ್ರು ಯಾವತ್ತೂ ನನ್ನನ್ನು ಕಾಣಲಿಲ್ಲ. ಅದೇ ರೀತಿ ಮುಖ್ಯಮಂತ್ರಿ ಆದರು ಸಹ ನಮ್ಮನ್ನು ಹೆಸರಿದೇ ಕರೀತಾಯಿದ್ರು, ಏನು ರಾಮಚಂದ್ರ ಅನ್ನೋರು. ಅದೊಂದು ಇವತ್ತು ನಮಗೆ ಭಾಳಷ್ಟು ನೋವುಂಟಾಗಿದೆ ಅವರನ್ನು ಕಳ್ಕೊಂಡದ್ದು.
ಸರ್, ಅವರ ಒಡನಾಟ, ರಾಮಚಂದ್ರ ಅವರ ಒಡನಾಟ ತುಂಬ ಎಷ್ಟೋ ಜನ ಮಾತನಾಡ್ತಾರೆ.
ಭಾಳ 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 ಭಾಳ. ಇವತ್ತು ರಾಜಕೀಯವಾಗಿ ಏನಾದ್ರು ನಾನು ಈ ಮಟ್ಟದಲ್ಲಿ ಇದ್ದೀನಿ ಅಂದರೆ ಅವರೇ ಕಾರಣ. ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಎಸ್ ಎಂ. ಕೃಷ್ಣ ಅವರು. ಎಸ್ ಎಂ. ಕೃಷ್ಣ ಅವರು ಆ ಒಂದಿನ ದಿನ ನನ್ನನ್ನು BDA ಸಂಸ್ಥೆಗೆ ಒಬ್ಬ ಸದಸ್ಯನಾಗಿ ಮಾಡಿದರು. ನನಗೆ ಭಾಳಷ್ಟು ಅನುಕೂಲವನ್ನು ಮಾಡಿಕೊಟ್ರು ಅವರು. ನನ್ನೊಬ್ಬನಿಗೆ ಅಲ್ಲ, ಇಡೀ ಕಾರ್ಯಕರ್ತರಿಗೆ ಭಾಳಷ್ಟು ಗುರುತಿಸಿ ಎಲ್ಲರಿಗೂ ಒಂದು ಸಹಕಾರವನ್ನು ಕಾಂಗ್ರೆಸ್ ಸೇವಾದಳದ ಒಂದು 45 ಜನ ಜಿಲ್ಲಾ ಅಧ್ಯಕ್ಷಗಳನ್ನು ಮೆಂಬರಾಗಿ ಮಾಡಿದರು ಅವರು. ಇಬ್ಬರು ಚೇರ್ಮನ್ ಮಾಡಿದರು, ಒಬ್ಬರು ಮೆಂಬರ್ ಮಾಡಿದರು. ಅದಕ್ಕೆ ಅವ್ರಿಗೆ ನಾನು ಚಿರಋಣಿಯಾಗಿರ್ತೀವಿ ನಾವು. ಯಾಕೆಂದರೆ ಅವ್ರಿಗೆ ಭಾಳಷ್ಟು ನಾವು ಇವತ್ತಿನ ಸಂತಾಪವನ್ನು ನಾವು ಹೇಳಬೇಕಾಗಿದೆ. ಆ ದೇವರು ಅವ್ರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಮತ್ತು ಆ ಕುಟುಂಬಕ್ಕೆ ಆತ್ಮಸ್ಥೈರ್ಯ ಕೊಡಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.